ಏಲ್ಲಪ್ಪ, ಕಳಿಸಿ ಹುಡುಗಿನ ಹುಡುಗನ್ವೆ, ಹೊತ್ತಾಯ್ತದೆ, ಊರಿಗೆ ಕರ್ಕೊ ಹೋಗ್ಬೇಕು. ಅಲ್ಲುವೆ ಶಾಸ್ತ್ರಗಳು ಅವು ಇವೆಲ್ಲ ಮಾಡಬೇಡವಾ?
ಆಯ್ತಮ್ಮ, ಆಯಿತು, ಕರ್ಕೊಬಂದ್ಬಿಡ್ತಾರೆ.
ಬೀರೆ ಜಲ್ದಿ ಕಳ್ಸೀನಿ. ಅಯ್ಯೋ ಹುಸಿ ಹೋಗ್ತದೆ ಊರಿಗೆ ಹೋಗೋದಕ್ಕೆ, ಕತ್ಲಾಗೋದ್ರ ಮೇಲೆ ಅಲ್ಲಿ ಶಾಸ್ತ್ರ ಎಲ್ಲ ಮಾಡೋದು ಬೇಡವಾ? ಕರೀರಿ ಬೇಗ, ಮತ್ತೆ ಹೊತ್ತಾಯ್ತದೆ. ಅವಿನಾಶ, ಅವಿನಾಶ ಬಪ್ಪ ಜಲ್ದಿ. ಅವ್ವ ನಾನು ರೆಡಿಯಾಗಿದ್ದೀನಿ. ಅವಳು ಭೂಮಿಗೆ ಅದೇನೇನೋ ಮಾಡ್ತಾವ್ರೆ ಶಾಸ್ತ್ರವ. ಇರು ಬರಲಿ, ಹೋಗೋಣ ಒಟ್ಟಿಗೆ. ಅಮ್ಮ ಹೋಗಿ ಬರ್ತೀನಿ, ಅಪ್ಪ ಹೋಗಿ ಬರ್ತೀನಿ, ಹುಷಾರಾಗಿ ನೋಡ್ಕೊಳ್ಳಿ ಅಮ್ಮನ. ಹೋಗ್ಬಿಡ್ ಬಾ ಮಗಳೇ, ಹೋಗ್ಬಿಡ್ ಬಾ ಅಮ್ಮ. ಅಯ್ಯೋ ಅತ್ತೆ, ಯಾಕೆ ಹಿಂಗೆ ಅಳ್ತಾ ಇದ್ದೀರಿ? ಪಾಪ ಭೂಮಿನ ಯಾಕೆ ಕಳಿಸ್ತಾ ಇದ್ದೀರಿ? ಏ ಸುಮ್ಮನಿರತ್ತೆ, ಎಲ್ಲೋಯ್ತಾಳೆ ಅವಳು? ನಮ್ಮನೇಲೇ ಇರ್ತಾಳೆ. ಯಾವಾಗ ಬೇಕು ನೀವು ನೋಡ್ಬೇಕು ಅನಿಸ್ತದೆ ಇವಾಗ ಹೇಳಿ, ನಾನೇ ಕರ್ಕೊಬರ್ತೀನಿ. ನೀವು ಅಷ್ಟೇ ಅಲ್ಲಿಗೆ ಬರ್ಬೋದು. ಏನು ದೇಶ ಬಿಟ್ಟು ಹೋಗೋಳ ಥರ ಅಳ್ತಾ ಇದ್ದೀರಲ್ಲ. ಏ ಸುಮ್ಮನಿರಿ ಅತ್ತೆ, ಪಾಪ ಅವಳು ಅಳ್ತಾಳೆ, ಸುಮ್ಮನಿರಿ. ಹಂಗೆ ಹೇಳಕ್ಕೆ ಹಾಕಿಲ್ಲ ಕಣ್ಮ ಮಗನೇ, ಹಂಗೆ ಹೇಳಕ್ಕೆ ಹಾಕಿಲ್ಲ. ಪಾಪ ಇಷ್ಟು ವರ್ಷ ಸಾಕಿ ಬೆಳೆಸಿರೋ ಮಗಳು ಇವತ್ತಿಂದ ಬೇರೆಯವ್ರ ಮನೆಗೆ ಹೋಯ್ತಾಳೆ ಅಂದರೆ ಹೆತ್ತವಂಗೆ ಹೊಟ್ಟೆ ಉರಿಯಕ್ಕಿಲ್ವಪ್ಪ? ಹೊಟ್ಟೆ ಉರಿಯಕ್ಕಿಲ್ವ ಹೇಳು? ಹ್ಞೂ ಸುಮ್ಮನಿರು ಪಾಪ, ಅದೆಷ್ಟೊತ್ತು ಸಮಾಧಾನ ಮಾಡ್ಕೊಳ್ಳಿ, ಸುಮ್ಮನಿರು.
ನೋಡಮ್ಮ ಭೂಮಿ, ನೀನು ಹಿಂಗತ್ರೆ ನಾವು ಗೆದ್ದಾಡ್ಕೊಳಕ್ಕಾಗೋದಿಲ್ಲ ಕಣ್ಮಗಳೇ. ನೀನು ಹುಷಾರಾಗಿರಬೇಕು, ಚೆನ್ನಾಗಿರ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡಿದ ಇರೋದು. ನೀನೇನು ತಲೆ ಕೆಡ್ಸ್ಕೊಬೇಡ ಮಗಳೇ, ಅವ್ರು ನಿನ್ನ ಚೆನ್ನಾಗಿ ನೋಡ್ಕೋತಾರೆ, ಚೆನ್ನಾಗಿ ನೋಡ್ಕೋತಾರೆ, ನಾವು ಚೆನ್ನಾಗಿರ್ತೀವಿಮ್ಮ.
ಅಪ್ಪ ಅಪ್ಪ, ನಾನು ಹೆಂಗಪ್ಪ ಹೋಗೋದು ನಿಮ್ಮನ್ನೆಲ್ಲ ಬಿಟ್ಟು? ನಂಗೆ ತುಂಬ ಬೇಜಾರಾಗ್ತಿದೆ ಕಣಪ್ಪ, ನಂಗೆ ತುಂಬ ಬೇಜಾರಾಗ್ತಿದೆ. ಅಮ್ಮನ ಚೆನ್ನಾಗಿ ನೋಡ್ಕೊಪ್ಪ. ಏನೇ ಇದ್ರೂ ನನಗೆ ಹೇಳ್ಕೋಬೇಕು, ನೀವಿಬ್ಬರೇ ಇದು ನೋವು ಅನುಭವಿಸ್ಬಾರ್ದು. ಮಕ್ಳು ಯಾರು ಮನೇಲಿ ಇರಲ್ಲ ಅಂತ ನೀವಿಬ್ಬರೇ ಇದ್ದೀರ ಅಂತ ಬೇಜಾರು ಮಾಡ್ಕೋಬಾರ್ದು. ನಂಗೆ ನೋಡ್ಬೇಕು ಅನಿಸ್ದಾಗ ನಾನೇ ಬಂದ್ಬಿಡ್ತೀನಿ.
ಆಯ್ತಮ್ಮ, ಆಯಿತು, ಏನು ಮಾಡೋಕ್ಕಾಗೋದಿಲ್ಲ. ಹೆಣ್ಮಕ್ಳು ಅಂದಮೇಲೆ ಒಂದಲ್ಲ ಒಂದಿನ ಗಂಡನ ಮನೆಗೆ ಹೋಗ್ಲೇಬೇಕಲ್ವಮ್ಮ, ಹೋಗಲೇಬೇಕು. ಇವತ್ತು ನೀನು, ನಾಳೆ ನಿನ್ನ ತಂಗೀರು, ಏನೂ ಮಾಡೋಕ್ಕಾಗೋದಿಲ್ಲ. ಸುಮ್ಮನೆ ಇನ್ನೆಲ್ಲ ನೋಡ್ಕೊಂಡು ನಾವು ಸುಮ್ಮನೆ ಇರಬೇಕಷ್ಟೆ.
ಅಯ್ಯೋ ಬಿಗ್ರೆ ಸುಮ್ಮನೆ ಅಳ್ಬೇಡಿ, ಚೆನ್ನಾಗಿ ನೋಡ್ಕೋತೀವಿ ನಾವು, ಏನು ತಲೆ ಕೆಡ್ಸ್ಕೋಬೇಡಿ. ನಮ್ಮ ಮಗಳಿದ್ದಂಗೆ ಅವಳು, ನಮಗೂ ಯಾರು ಹೆಣ್ಮಕ್ಳಿದಾವ, ಇವನೊಬ್ಬನೇ ಇರೋದು. ಅವಳು ನನ್ನ ಮಗಳಂಗೆ ನಾನು ಚೆನ್ನಾಗಿ ನೋಡ್ಕೋತೀನಿ, ಸುಮ್ಮನಿರಿ. ನೀವು ಹಿಂಗೆಲ್ಲ ಬೇಜಾರು ಮಾಡ್ಕೊಂಡ್ರೆ ನಮಗೂ ಬೇಜಾರಾಯ್ತದೆ. ನಿಮ್ಮ ಮಾತು ಕೇಳಿ ಖುಷಿ ಆಯಿತು ಬಿಗ್ರೆ, ಖುಷಿ ಆಯಿತು. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ ಬಿಗ್ರೆ, ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವಳು ದೊಡ್ಡ ಮಗಳಾಗಿದ್ದು ಮನೆ ಮಗನ ಥರ ಎಲ್ಲ ಜವಾಬ್ದಾರಿನೂ ಅವಳೇ ತಗೊಂಡಿದ್ಲು. ಇವತ್ತಿಂದ ಅವಳು ನಿಮ್ಮ ಮನೇಲಿ ಇರ್ತಾಳೆ, ಚೆನ್ನಾಗಿ ನೋಡ್ಕೊಳ್ಳಿ. ಅಯ್ಯೋ ಅತ್ತೆ, ನೀವು ಅಷ್ಟೆಲ್ಲ ಕೇಳ್ಕೋಬೇಕಾ? ಚೆನ್ನಾಗಿ ನೋಡ್ಕೋತೀವಿ ಸುಮ್ಮನಿರಿ. ನೀವು ಅಷ್ಟೊಂದು ಬೇಜಾರು ಮಾಡ್ಕೋಬೇಡಿ. ನೀವು ಇಲ್ಲೇ ಇಬ್ಬರೇ ಇರ್ತೀರಲ್ಲ, ಬೇಕಾದರೆ ನಮ್ಮನೆಗೆ ಬಂದ್ಬಿಡಿ, ನಮ್ಮನೆಲ್ಲೇ ಇರಿರಂತೆ. ನೀವು ಹಿಂಗೆಲ್ಲ ಬೇಜಾರು ಮಾಡ್ಕೊಂಡ್ರೆ ನನಗೂ ಬೇಜಾರಾಯ್ತದೆ.
ನೋಡವ್ವ, ನಮಗೂ ಅರ್ಥ ಆಯ್ತದೆ, ಆದರೆ ಏನು ಮಾಡಿ, ಹೆಣ್ಮಕ್ಳು ಅಂದಮೇಲೆ ಯಾವತ್ತಿದ್ರು ಗಂಡನ ಮನೆಗೆ ಹೋಗ್ಲೇಬೇಕಲ್ವಾ? ಹಾಂ, ಅಳ್ಬೇಡ, ಸುಮ್ಮನಿರು, ಚೆನ್ನಾಗಿ ನೋಡ್ಕೋತೀವಿ. ನಮಗೂ ಯಾವ ಹೆಣ್ಮಕ್ಳಿಲ್ಲ ಕಣವ, ಇವನೊಬ್ಬನೇ ಮೊಮ್ಮಗ ಇರೋದು, ಅವಳು ನನ್ನ ಮೊಮ್ಮಗಳೇ, ಚೆನ್ನಾಗಿ ನೋಡ್ಕೋತೀವಿ, ಸುಮ್ಮನಿರು, ಅಳ್ಬೇಡ, ಬೇಜಾರು ಮಾಡ್ಕೊಬೇಡ, ಸುಮ್ಮನಿರು. ಅಪ್ಪ, ನಿಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡಿ. ಮಾತ್ರೆಗಳೆಲ್ಲ ಟೈಮ್ ಟೈಮ್ ಕರೆಕ್ಟಾಗಿ ತಗೊಳ್ಳಿ. ಅಮ್ಮಂಗೆ ಹೇಳಿರ್ತೀನಿ ನಾನು ಟೈಮ್ ಟೈಮ್ ಮಾತ್ರೆ ಯಾವ್ದು ಕೊಡಬೇಕು ಏನು ಅಂತ. ಮತ್ತೆ ನೀವು ಮಂತ್ಲಿ ಒಂದ್ಸತಿ ಹೋಗಿ ಚೆಕಪ್ ಮಾಡಿಸ್ಕೋಬೇಕು. ಎಲ್ಲ ಕರೆಕ್ಟಾಗಿ ನೋಡ್ಕೋಬೇಕಪ್ಪ. ನಾನಿಲ್ಲ ಅಂತ ನೆಗ್ಲಿಜೆನ್ಸಿ ಮಾಡಬಾರ್ದು. ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಸ್ಮೋಕ್ ಮಾಡೋದು ಅದೆಲ್ಲ ಮಾಡಬಾರ್ದು, ಡಾಕ್ಟ್ರು ಹೇಳಿದಾರಲ್ವಪ್ಪ. ನಾನಿದ್ದಾಗೆಲ್ಲ ನೋಡ್ಕೋತಾ ಇದ್ದೆ, ನಾನಿಲ್ಲ ಅಂತ ನೀನು ನೆಗ್ಲಿಜೆನ್ಸಿ ಮಾಡಬೇಡಪ್ಪ ಪ್ಲೀಸ್.
ಆಯಿತು ಮಗಳೇ, ಆಯ್ತಮ್ಮ, ಮಾಡಿಸ್ಕೋತೀನಿ. ನೀನು ನನ್ನ ಬಗ್ಗೆ ಯೋಚನೆ ಮಾಡಬೇಡಮ್ಮ, ನೀನು ಚೆನ್ನಾಗಿರು ಅಷ್ಟೇ ಸಾಕು.
ಭೂಮಿ, ಭೂಮಿ, ಬುವ ಬುವ, ಟೈಮ್ ಆಯ್ತದೆ, ಗೊತ್ತಾಯ್ತದೆ. ಅಲ್ಲೂ ಹೋಗಿ ಶಾಸ್ತ್ರಗಳೆಲ್ಲವೇ ಮಾಡಬೇಕು. ಹಾಂ ಅಜ್ಜಿ, ಬಂದೆ. ಅಮ್ಮ, ನೀನು ಅಷ್ಟೇ, ನಿನ್ನ ಹೆಲ್ತ್ನ ಚೆನ್ನಾಗಿ ನೋಡ್ಕೋಬೇಕು. ಅದು ಇದು ಅಂತ ಜಾಸ್ತಿ ಕೆಲಸ ಮಾಡಿಕೊಂಡು ಮನೆ ಕೆಲಸ ಎಲ್ಲ ನೀನೇ ಮಾಡ್ತೀನಿ ಅಂತ ಏನೇನೋ ಮಾಡ್ಕೊಳಕ್ ಹೋಗ್ಬೇಡ. ಟೈಮ್ ಟೈಮ್ ಸರಿಯಾಗಿ ತಿನ್ಬೇಕು. ವಾರ ಒಪ್ಪತ್ತು ಅದು ಇದು ಅಂತ ಉಪವಾಸ ಎಲ್ಲ ಮಾಡಬೇಡ. ಮತ್ತೆ ತಲೆಗೆಲ್ಲ ಸುತ್ತಬಿಟ್ರೆ ಯಾರು ನೋಡ್ಕೋತಾರೆ ಇಲ್ಲಿ? ಅಮ್ಮ, ಹುಷಾರಾಗಿರು, ಆರೋಗ್ಯದ ಬಗ್ಗೆ ಗಮನ ಕೊಡು, ಟೈಮ್ ಟೈಮ್ ಕರೆಕ್ಟಾಗಿ ಊಟ ಮಾಡು. ಆಯಿತು ಮಗಳೇ, ಆಯ್ತಮ್ಮ, ನೀನು ಚೆನ್ನಾಗಿರು ಅಷ್ಟೇ ಸಾಕು ನಮಗೆ. ನೀನು ಚೆನ್ನಾಗಿದ್ರೆ ನಾವೆಲ್ಲ ಚೆನ್ನಾಗಿರ್ತೀವಿ ಮಗಳೇ. ಭೂಮಿ, ಏ ಸುಮ್ಮನಿರು, ಅಳ್ಬೇಡ, ಸುಮ್ಮನಿರವಾ, ಸುಮ್ಮನಿರು. ನೀನು ಚೆನ್ನಾಗಿ ನೋಡ್ಕೋತೀವಿ ನಾವು, ಯಾಕೆ ತಲೆ ಕೆಡ್ಸ್ಕೋತಿ? ನಿಮ್ಮ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳಕಾಯ್ತದೆ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂಡು? ಏ ನಡಿ, ನಡಿಯವಾ, ಟೈಮ್ ಆಯ್ತದೆ, ನಡಿ. ನೀನು ಬೇಜಾರು ಮಾಡ್ಕೊಂಡು ಹಿಂಗೆ ಹೊತ್ಕೊಂಡು ಕೂತ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತಾ? ಹಾಂ ನಡಿ. ಯಾವಾಗ ಏನು ಶಾಸ್ತ್ರ ಎಲ್ಲ ಕೇಳ್ಕೊಂಡು ಬರಕೈತೆ, ನಡಿ, ಅದಕ್ಕೆ ಆಗತ್ತಿ, ನಡಿಯವಾ. ತಗೊಮ್ಮ ಭೂಮಿ, ಇದೆಲ್ಲ ನಿನ್ನ ಮದುವೆ ಬಂದಿರೋ ಗಿಫ್ಟ್ ಬ್ಯಾಗ್ಸ್ಗಳು. ಇದೆಲ್ಲ ಮನೆಗೆ ತೊಗೊಂಡೋಗಿ ಓಪನ್ ಮಾಡಿ ನೋಡು. ನಿನ್ನ ಫ್ರೆಂಡ್ಸು, ಅಕ್ಕಪಕ್ಕದವರು ಅವೆಲ್ಲ ಕೊಟ್ಟಿರೋದೆಲ್ಲ ನಿನ್ನ ಹತ್ರನೇ ಇರಲಿ. ಅಮ್ಮ, ಇದೆಲ್ಲ ನನಗೇನಕ್ಕಮ್ಮ, ಇಲ್ಲೇ ಇರಲಿ ಬಿಡು, ನೋಡಿದ್ರೆ ಆಯಿತು. ಹೌದು ಬಿಗ್ರೆ, ಅವಳಿಗೆ ಯಾಕೆ ಅಲ್ಲೇ ಕೊಡ್ತೀರಿ ಬಿಡಿ. ಏ, ಹೆಣ್ಣು ಕಡೆಗೆ ಬಂದಿರೋದು ಅಲ್ವಾ, ಇಲ್ಲೇ ಇರಲಿ ಬಿಡಿ. ಅಯ್ಯೋ ಬೇಡ ಬೇಡ, ಅವಳಿಗೆ ಅಂತ ಕೊಟ್ಟಿರೋದು ಅವಳ ಫ್ರೆಂಡ್ಸ್ ಎಲ್ಲ, ಅದು ಅವಳಿಗೆ ಸೇರ್ಬೇಕಲ್ವಾ. ಅವಳು ಇಲ್ಲಿ ನೋಡೋಕ್ಕೂ ಟೈಮ್ ಸಿಗಲಿಲ್ಲ, ಅಲ್ಲೇ ಹೋಗಿ ನೋಡಲಿ ಬಿಡಿ. ಈಸ್ಕೋ ಭೂಮಿ, ಈಸ್ಕೋ. ಗಿಫ್ಟ್ಗಳೆಲ್ಲ ನೋಡೋಕೆ ಚೆನ್ನಾಗಿರುತ್ತೆ. ಏನೇನು ಕೊಟ್ಟಿದ್ದಾರೆ ನಿನ್ನ ಫ್ರೆಂಡ್ಸ್ ಎಲ್ಲ ನೋಡ್ಬೋದು ಆರಾಮಾಗಿ ಕೂತ್ಕೊಂಡು. ಆಯಿತು ಅವಿನಾಶ್ ಅವರೇ. ಅದೆಲ್ಲ ಇರಲಿ ಅಜ್ಜಿ, ರಾಣಿ ಅತ್ತೆ, ನವ್ಯ, ಮಾವ, ತಾತ ಎಲ್ಲ ಹೋಗ್ಬಿಟ್ರ? ಅವರು ನಮ್ಮ ಜೊತೆಲ್ಲ ಒಟ್ಟಿಗೆ ಹೋಗ್ಬೋದಿತ್ತಲ್ಲ. ಅಯ್ಯೋ, ಅವಳು ನವ್ಯ ಅವಳಲ್ಲಪ್ಪ, ಬೆಂಗ್ಳೂರು ಹೋಗ್ಬೇಕು ನಾನು ಆಫೀಸ್ಗೆ ನಾಳೆಯಿಂದನೇ ಅಂದ್ಲು. ಅಯ್ಯೋ ಅದಕ್ಕೆ ಸರಿ ಅವಳನ್ನ ಕಳಿಸ್ಬಿಟ್ಟು ನಾವು ಹೋಗಿರ್ತೀವಿ ಬಾ ನೀನು ಅಂದ್ಬಿಟ್ಟು ಹೋದ್ರು ಕಣಪ್ಪ. ಇನ್ನೇನು ಮಾಡೋದು? ನವ್ಯ ಏನು ಸರಿಯಾಗಿ ಮಾತಾಡಲಿಲ್ಲ ಕಣಜ್ಜಿ, ಯಾಕೋ ಬೇಜಾರಾಗಿದ್ಲು ಒಂಥರ. ಅದೇನು ಸರಿಯಾಗಿ ನಾನು ಏನೋ ಕೇಳೋಕ್ಕಾಗಲಿಲ್ಲ ಈ ಮದುವೆ ಗಡಿ ಬಿಡಿಲ್ಲ, ಅದೇನು ಅಂದ್ಕೊಂಡ್ಲೋ ಏನೋ. ಅಯ್ಯೋ, ಈ ಮದುವೆ ದಿನ ನೀನೇ ಮದುವೆಗೊಂಡು ಅವಳು ಕಷ್ಟ ಕೇಳ್ಕೊಂಡು ಕೂತ್ಕೊಳಕಂದ ಬಾ, ಅವಳ್ದೇನೋ ಇದ್ದಿದ್ದೆ. ಅದು ಸರಿನೇ ಕಣಜ್ಜಿ.
ಸರಿ ಬಿಗ್ರಿ, ಆಯಿತು, ಹೋಗ್ಬಿಟ್ಟು ಬನ್ನಿ. ನನ್ನ ಮಗಳನ್ನ ಚೆನ್ನಾಗಿ ನೋಡ್ಕೊಳ್ಳಿ. ಅವಳು ಏನಾದ್ರು ತಪ್ಪು ಮಾಡಿದ್ರೆ ಹೊಟ್ಟೆಗೆ ಹಾಕೊಳ್ಳಿ, ಬೇಜಾರು ಮಾಡ್ಕೊಂಡು ಏನು ಅನ್ನಕ್ಕೆ ಹೋಗಬೇಡಿ. ಕಲ್ತ್ಕೋತಾಳೆ, ನಿಧಾನಕ್ಕೆಲ್ಲ ಕಲ್ತ್ಕೋತಾಳೆ. ಎಲ್ಲ ಭಂಗನೂ ಮಾಡ್ತಾಳೆ. ಆದ್ರೂ ಸಡನ್ನಾಗಿ ಹೋದ ತಕ್ಷಣ ಬಿಸಿ ಕಷ್ಟ ಆಯ್ತದೆ ಅವಳಿಗೆ. ಅವಳಿಗೆ ಏನು ಬರೋದಿಲ್ವೋ ಅದೆಲ್ಲನೂ ಹೇಳ್ಕೊಡಿ, ಕಲ್ತ್ಕೋತಾಳೆ, ಕಲ್ತ್ಕೊಂಡು ಮಾಡ್ತಾಳೆ. ಏನಾದರೂ ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ಬೇಜಾರು ಮಾಡ್ಕೊಂಡು ಏನು ಅನ್ನಕ್ಕೆ ಹೋಗಬೇಡಿ. ಅಯ್ಯೋ, ಯಾಕೆ ಹಿಂಗೆ ಮಾತಾಡ್ತೀರಿ? ನಾನೇನು ಅನ್ನಲ್ಲ ಅವಳಿಗೆ, ಸುಮ್ಮನಿರಿ. ಅವಳು ಎಷ್ಟಾಯ್ತದೋ ಅಷ್ಟು ಮಾಡ್ಕೊಳ್ಳಿ, ನಾನಿಲ್ವಾ, ನಾನು ಮಾಡ್ತೀನಿ ಕಂತೆ, ತಲೆ ಕೆಡ್ಸ್ಕೊಬೇಡಿ. ಸರಿ ಕಣ್ರವ, ಆಯಿತು, ಓದ್ತಾ ಇದ್ದಿದೆ, ಹೊರಡೋದಾ? ಹಾಂ, ಹೊರಡೋದ ನಾವು. ಭೂಮಿ ಬೋ ಮಗಳೇ, ಎನೇಶ ಬಾ. ಹಾಂ ಜಿ. ಇನ್ನೇನಮ್ಮ ಭೂಮಿ, ಹೊರಡೋದಾ? ಇನ್ನೇನಾದ್ರು ತಗೋಬೇಕಾ? ಮತ್ತೆ ಕಿತ್ಕೊಂಡಿದ್ಯಾ ಏನು ನೋಡು. ಅಮ್ಮ, ನಂದೊಂದು ಬ್ಯಾಗ್ ಐತಲ್ಲ ಚಿಕ್ಕ ಬ್ಯಾಗು, ಅದನ್ನು ಕೊಟ್ಬಿಡಮ್ಮ. ಅದ್ರಲ್ಲಿ ನಾನು ಸ್ವಲ್ಪ ಐಟಮ್ಸ್ ಎಲ್ಲ ಇಟ್ಕೊಂಡಿದ್ದೀನಿ, ತಗೋಬೇಕು. ಹಾಂ ಮಗಳೇ, ತಂದು ಕೊಟ್ಬಿಡ್ತೀನಿ. ತಗೋ ಮಗಳೇ, ಇದೇನಾ? ಎಲ್ಲ ಸರಿಯಾಗಿದೆ ನೋಡ್ಕೊಪ್ಪ. ಹಾಂ ಅಮ್ಮ, ಎಲ್ಲ ಸರಿಯಾಗಿದೆ, ಬರ್ತೀನಿ. ನಡ್ರಿ ಮತ್ತೀಗ ಜಲ್ದಿ. ಹಾಂ ನಡ್ರಪ್ಪ. ಭೂಮಿ ಬಾ, ಭೂಮಿ ಬಾ, ಬೇಜಾರು ಮಾಡ್ಕೋಬೇಡಮ್ಮ. ಸರಿ ಮಗಳೇ, ಹೋಗ್ಬಿಟ್ಟು ಬಾಮ್ಮ.
ಮಗಳೇ ಹುಷಾರಮ್ಮ, ಹೋಗ್ಬಿಟ್ ಬಾ.
ಆಯ್ತಮ್ಮ, ಹೋಗಿ ಬರ್ತೀನಿ. ನೀವಿಬ್ರು ಹುಷಾರು, ಹುಷಾರಮ್ಮ. ಭೂಮಿ, ನನ್ನ ಮನೆ ಮಗನಾಗಿತ್ತಲ್ಲ ಮಗಳೇ, ನಿನ್ನ ಮೇಲೆ ನಮ್ಮ ಕಷ್ಟ ಸುಖ ಎಲ್ಲ ಯಾರು ಕೇಳೋರು? ಯಾರು ನಮ್ಮನ್ನೆಲ್ಲ ನೋಡ್ಕೊಳ್ಳೋರು?
ಏನು ಮಾಡೋಕ್ಕಾಗೋದಿಲ್ಲ, ಅವಳು ಗಂಡನ ಮನೆಗಳು ಹೋಗ್ಲೇಬೇಕಲ್ವಾ. ಬಾ ಬಾ ಬಾ, ಇನ್ನೇನು ಕೆಲಸ ನೋಡೋದ ಬಾ.